ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಆಹಾರ ವಿಹಾರಗಳಿಂದ ಮಧುಮೇಹ ಅಂತಾರೆ, ರಕ್ತ ಒತ್ತಡ ಅಂತಾರೆ, ಮೈಕಾಲು ನೋವು ಅಂತಾರೆ, ಕಾನ್ಸ್ಟಿಪೇಷನ್ ಅಂತಾರೆ, ಏನೇನೋ ಕರೀತಾರೆ. ಕಾರಣ ನಾವು ಸೇವನೆ ಮಾಡೋಂಥ ಆಹಾರಗಳು, ಆಹಾರಗಳಿಗಿಂತ ಔಷಧಿಗಳು, ಟ್ಯಾಬ್ಲೆಟ್ಸು, ಇನ್ನೊಂದು ಮತ್ತೊಂದು ಅವೆಲ್ಲ ನುಂಗಿ ನಾವು ಬೇರೆ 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 ಕಾಯಿಲೆಗಳನ್ನು ತರಿಸ್ಕೊತಾ ಇದ್ದೀವಿ. ಅಂತಹದರಲ್ಲಿ ಒಂದು ಅಂದರೆ ಜೀರ್ಣಕ್ರಿಯೆ, BP, sugar ಇವೆಲ್ಲ ಅನೇಕ ಕಾಯಿಲೆಗಳನ್ನು ತರಿಸ್ಕೊತಾ ಇವೆ. ಅದಕ್ಕೆ ಮನೆ ಔಷಧಿ ಅಂದರೆ ನಮ್ಮ ಮನೆಯಲ್ಲೇ ಲಭ್ಯವಿರುವಂತಹ ಕಪ್ಪು ಜೀರಿಗೆ. ಈ ಕಪ್ಪು ಜೀರಿಗೆ ಸೇವನೆ ಮಾಡಿದಾಗ ಅಷ್ಟು ಕಹಿ ಇರಲ್ಲ, ಇದು ಸ್ವಲ್ಪ ಕಹಿ ಇರ್ತದೆ. ಕಹಿಯನ್ನು ಸೇವನೆ ಮಾಡೋದ್ರಿಂದ ಮಧುಮೇಹಕ್ಕೆ ಒಳ್ಳೆಯದಾಗುತ್ತೆ. ಅಲ್ಲದೇ ಅದೇ ಒಂದು ಜೀರಿಗೆಯನ್ನು ಸೇವನೆ ಮಾಡಿದಾಗ BPಗೆ, ಜೀರ್ಣಕ್ರಿಯೆಗೆ, ಪ್ರತಿಯೊಂದಕ್ಕೂ ಇದೊಂದು ದಿವ್ಯ ಔಷಧಿ. ಇದನ್ನು ನಾವು ಒಂದು ಚಮಚ ಕಪ್ಪು ಜೀರಿಗೆ, ಕಲ್ಲು ಸಕ್ಕರೆ ಅಥವಾ ಹಾಗೆ ಅಗದು ಸೇವನೆ ಮಾಡೋದ್ರಿಂದ ನಮಗೆ ನಾನಾ ರೀತಿಯ ಲಾಭಗಳಿದೆ ಸ್ನೇಹಿತರೆ. ಅದನ್ನು ಬಿಟ್ಟು ನಾವು ಏನೇ ಸೇವನೆ ಮಾಡಿರಿ, ಒಂದು 15 ದಿವಸ ಸೇವನೆ ಮಾಡಿ, ಮಂಡಲ ಬೇಡ, ಮತ್ತೆ ಬಿಡಿ, ಮತ್ತೆ ಮಾಡಿ, ಕಂಟಿನ್ಯೂ ಮಾಡಿ. ಈ ಥರ ಮಾಡೋದ್ರಿಂದ ನಮಗೆ ಅನೇಕ ಲಾಭಗಳಿದೆ, ಅನೇಕ ಕಾಯಿಲೆಗಳನ್ನು ನಾವು ತೊಲಗಿಸ್ತೀವಿ. ಅದನ್ನು ಬಿಟ್ಟು ನಾವು ಆ ಗುಳಿಗೆಗಳು ಅವು ಸೇವನೆ ಮಾಡ್ತಾ ಬಂದರೆ ನಾನಾ ರೀತಿಯ ಬೇರೆ ಬೇರೆ ಕಾಯಿಲೆಗಳೆಲ್ಲ ಬರ್ತವೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಒಟ್ಟೆ ಪ್ರತಿಯೊಬ್ಬರು ನೋಡಲಿ, ಎಲ್ಲರೂ ಅವ್ರ ಮನೆಗೆ ಅವ್ರ ವೈದ್ಯರ. ನಮಸ್ಕಾರ ಸ್ನೇಹಿತರೆ.